G B C YouTube ಗಣಿತ ಪಾಠದ ಚಾನಲ್ಗೆ ಸ್ವಾಗತ. ಹತ್ತನೇ ತರಗತಿ ಮಕ್ಕಳೇ, ನಾವಿಂದು ಘಟಕ ಹದಿನೈದು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳ ಎರಡನೇ ಅವಧಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಮಕ್ಕಳೇ, ನಾವು ಈ ಹಿಂದಿನ ಅವಧಿಯಲ್ಲಿ ಸಮತಲಾಕೃತಿಗಳು ಈ ಅಂಶದ ಬಗ್ಗೆ ತಿಳಿದುಕೊಂಡಿದ್ವಿ. ಸಮತಲಾಕೃತಿಗಳಿಗೆ ಉದಾಹರಣೆಗಳನ್ನು ನಾವು ನೋಡಿದ್ವಿ ಮತ್ತು ಘನಾಕೃತಿಗಳು ಅಂದ್ರೇನು ಎಂಬುದನ್ನು ತಿಳ್ಕೊಂಡಿದ್ವಿ. ಘನಾಕೃತಿಗಳಿಗೆ ಉದಾಹರಣೆಗಳನ್ನು ನಾವು ನೋಡಿದ್ವಿ. ಅದೇ ರೀತಿ ಈ ಘನಾಕೃತಿಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲಗಳು ಈ ಸೂತ್ರಗಳನ್ನು ನಾವು ತಿಳ್ಕೊಂಡಿದ್ವಿ ಮಕ್ಕಳೇ. ನಾವು ಇನ್ನೊಮ್ಮೆ ನೆನಪು ಮಾಡ್ಕೊಳ್ಳೋದಾದರೆ, ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಎರಡು ಪೈ ಆರ್ ಎಚ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎರಡು pi R into R plus H, ಘನಫಲ ಪೈ ಆರ್ ಸ್ಕ್ವೇರ್ ಎಚ್. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ pi R into R plus L, ಘನಫಲ ಒಂದು ಬೈ ಮೂರು ಪೈ ಆರ್ ಸ್ಕ್ವೇರ್ ಎಚ್. ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಪೈ ಆರ್ ಸ್ಕ್ವೇರ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಪೈ ಆರ್ ಸ್ಕ್ವೇರ್, ಘನಫಲ ನಾಲ್ಕು ಬೈ ಮೂರು ಪೈ ಆರ್ ಕ್ಯೂಬ್. ಅದೇ ರೀತಿ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡು ಪೈ ಆರ್ ಸ್ಕ್ವೇರ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮೂರು ಪೈ ಆರ್ ಸ್ಕ್ವೇರ್, ಘನಫಲ ಎರಡು ಬೈ ಮೂರು ಪೈ ಆರ್ ಕ್ಯೂಬ್. ಹಾಗೂ ಒಂದು ಚೌಕ ಘನ ಅಥವಾ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಎ ನಾಲ್ಕು ಎ ಸ್ಕ್ವೇರ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆರು ಎ ಸ್ಕ್ವೇರ್, ಘನಫಲ ಎ ಕ್ಯೂಬ್. ಹಾಗೂ ಆಯತ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡು H into L plus B, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎರಡು into L B plus B H plus H L, ಘನಫಲ L into B into H ಎಂಬುದಾಗಿ ನಾವು ಈ ಹಿಂದಿನ ಅವಧಿಯಲ್ಲಿ ತಿಳಿದುಕೊಂಡಿದ್ವಿ ಮಕ್ಕಳೇ. ಅದೇ ರೀತಿ ನಾವು ಇಂದಿನ ಅವಧಿ ಈ ಹಿಂದಿನ ಅವಧಿಯಲ್ಲಿ ಜೋಡಿಸಿದ ಘನಾಕೃತಿಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಥವಾ ಒಂದು ಜೋಡಿಸಿದ ಘನಾಕೃತಿಯಿಂದ ಉಂಟಾಗ್ತಕ್ಕಂಥ ಹೊಸ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಮತ್ತು ಆ ಹೊಸ ಘನಾಕೃತಿಗಳ ಅಥವಾ ಜೋಡಿಸಿದ ಘನಾಕೃತಿಗಳ ಘನಫಲಗಳ ಬಗ್ಗೆ ನಾವು ಈ ಹಿಂದಿನ ತರಗತಿಯಲ್ಲಿ ನಾವು ತಿಳಿದುಕೊಂಡಿದ್ವಿ ಮಕ್ಕಳೇ. ಮಕ್ಕಳೇ, ನಾವಿಂದು ಒಂದು ಘನಾಕೃತಿಯನ್ನು ಒಂದು ಆಕಾರದಿಂದ ಮತ್ತೊಂದು ಆಕಾರಕ್ಕೆ ಪರಿವರ್ತಿಸುವುದು. ಹಾಗಾದರೆ ಒಂದು ವಸ್ತುವನ್ನು ಕರಗಿಸಿ ಅದರ ಆಕಾರವನ್ನು ಬದಲಾಯಿಸಿದಾಗ ಅದರ ಘನಫಲದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಂಥ ಕೆಲವು ಅನ್ವಯಿಕ ಸಮಸ್ಯೆಗಳನ್ನು ಬಿಡಿಸೋಣವೇ ಮಕ್ಕಳೇ?
ಹಾಗಾದರೆ ನೋಡಿ, ಒಂದು ಉದಾಹರಣೆಯನ್ನು ನೋಡೋದಾದರೆ, ಒಂದು ಶಂಕುವಿನ ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಮತ್ತು ಅದರ ಪಾದದ ತ್ರಿಜ್ಯವು ಆರು ಸೆಂಟಿಮೀಟರ್ ಇದೆ. ಮಾದರಿಯನ್ನು ತಯಾರಿಸಿದ ಜೇಡಿ ಮಣ್ಣಿನಿಂದ ತಯಾರಿಸಿದ ಮಾದರಿಯನ್ನು ತಯಾರಿಸಿದ ಜೇಡಿ ಮಣ್ಣಿನಿಂದ ತಯಾರಿಸಿದೆ. ಒಂದು ಮಗು ಇದನ್ನು ಗೋಲಾಕೃತಿಗೆ ಪರಿವರ್ತಿಸಿದರೆ ಗೋಲದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ನಾವು ಈ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಬೇಕು. ಒಂದು ಶಂಕುವಿನ ಎತ್ತರ ಮತ್ತು ಪಾದದ ತ್ರಿಜ್ಯವನ್ನು ಕೊಟ್ಟಿದ್ದಾರೆ. ಆ ಒಂದು ಶಂಕುವನ್ನು ಸಂಪೂರ್ಣವಾಗಿ ಅದನ್ನು ಆ ಒಂದು ಶಂಕುವಿನ ಮಾದರಿಯನ್ನು ಜೇಡಿ ಮಣ್ಣಿನಿಂದ ತಯಾರಿಸಿದೆ. ಆ ಜೇಡಿ ಮಣ್ಣಿನಿಂದ ತಯಾರಿಸಿರ್ತಕ್ಕಂಥ ಮಾದರಿಯನ್ನು ಪುನಃ ಅಷ್ಟೇ ಇದರಿಂದ ಒಂದು ಮಗು ಏನು ಮಾಡುತ್ತೆ ಅಂದರೆ, ಆ ಶಂಕುವಿನ ಆಕೃತಿಯಿಂದ ಅದನ್ನು ತೆಗೆದು ಅಷ್ಟೇ ಗಾದ ಅಷ್ಟೇ ಜೇಡಿ ಮಣ್ಣಿನಿಂದ ಅದನ್ನು ಗೋಲಾಕೃತಿಗೆ ಪರಿವರ್ತನೆ ಮಾಡುತ್ತೆ. ಈ ರೀತಿ ಮಾಡಿದಾಗ ನಮಗೆ ಗೊತ್ತಿದೆ ಘನಫಲದಲ್ಲಿ ಯಾವುದೇ ವ್ಯತ್ಯಾಸ ಉಂಟಾಗುವುದಿಲ್ಲ ಅಂತ. ಹಾಗಾದರೆ ಮಗು ತಯಾರಿಸಿದಂಥ ಗೋಲಾಕೃತಿಯ ಆ ಗೋಲದ ಆ ಒಂದು ಗೋಳದ ತ್ರಿಜ್ಯ ಎಷ್ಟು ಎಂಬುದಾಗಿ ನಾವು ಕಂಡುಹಿಡಿಯಬೇಕು. ಹಾಗಾಗಿ ಜೇಡಿ ಮಣ್ಣಿನಿಂದ ಮಾಡಿದ ಶಂಕುವಿನ ಘನಫಲ ಮತ್ತು ಆ ಜೇಡಿ ಮಣ್ಣಿನಿಂದ ಮತ್ತೆ ಪುನಃ ತಯಾರಾದಂಥ ಗೋಳದ ಘನಫಲ ಯಾವತ್ತೂ ಕೂಡ ಸಮನಾಗಿರ್ತವೆ. ಹಾಗಾದರೆ ನಮಗೆ ಶಂಕುವಿನ ಘನಫಲ ಕಂಡುಹಿಡಿತಕ್ಕಂಥ ಸೂತ್ರ ಒಂದು ಬೈ ಮೂರು ಪೈ ಆರ್ ಸ್ಕ್ವೇರ್ ಎಚ್ ಮತ್ತು ಗೋಳದ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ನಾಲ್ಕು ಬೈ ಮೂರು ಪೈ ಆರ್ ಕ್ಯೂಬ್ ಅಂತ ಗೊತ್ತಿದೆ. ಇವುಗಳ ಸಹಾಯದಿಂದ, ಅಂದರೆ ಶಂಕುವಿನ ಎತ್ತರ ಎಚ್ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ ಮತ್ತು ಪಾದದ ತ್ರಿಜ್ಯ ಆರು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇವೆಲ್ಲವುಗಳ ಸಹಾಯ ಸಹಾಯದಿಂದ ನಾವು ಗೋಳದ ತ್ರಿಜ್ಯ ಎಷ್ಟು ಎಂಬುದಾಗಿ ಕಂಡುಹಿಡಿಯೋಣವೇ ಮಕ್ಕಳೇ? ಮಕ್ಕಳೇ, ಶಂಕುವಿನ ತ್ರಿಜ್ಯ ಆರ್ is equal to ತ್ರಿಜ್ಯ ಆರ್ ಅಕ್ಷರವನ್ನು ಸೂಚಿಸ್ತೀವಿ, ಆರು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ ಮತ್ತು ಎತ್ತರ ಎಚ್ is equal to ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ನಾವಿಲ್ಲಿ ಶಂಕುವಿನ ಘನಫಲವು ಮತ್ತು ಗೋಳದ ಘನಫಲವು ಒಂದಕ್ಕೊಂದು ಸಮನಾಗಿರುತ್ತೆ. ಹಾಗಾದರೆ ಶಂಕುವಿನ ಘನಫಲ is equal to ಶಂಕುವಿನ ಶಂಕುವಿನ ಘನಫಲ is equal to ಗೋಳದ ಘನಫಲ. ಏಕೆಂದರೆ ಅದನ್ನು ಸಂಪೂರ್ಣವಾಗಿ ಆ ಜೇಡಿ ಮಣ್ಣಿನಿಂದ ಮಾಡಿದಂಥ ಶಂಕುವನ್ನು ಮಗುವು ಗೋಳಕ್ಕೆ ಪರಿವರ್ತನೆ ಮಾಡಿದೆ ಅಷ್ಟೇ ಮಣ್ಣಿನಿಂದ. ಹಾಗಾಗಿ ಶಂಕುವಿನ ಘನಫಲ ಇದನ್ನು ಗಫ ಅಂತ ಸೂಚಿಸೋಣ. ಘನಫಲ is equal to ಗೋಳದ ಗಫ, ಅಂದರೆ ಗೋಳದ ಘನಫಲ ಹಾಗಾದರೆ ಶಂಕುವಿನ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಒಂದು ಬೈ ಮೂರು ಪೈ ಆರ್ ಸ್ಕ್ವಯರ್. ಇಲ್ಲಿ ಆರ್ ಶಂಕುವನ್ನು ಕೋನ್ ಅಂತಾಗಿರೋದ್ರಿಂದ ನಾವು ಬೇಕಿದ್ರೆ ಇದನ್ನು ಸಿ ಅಂತ ಇಟ್ಕೊಳ್ಳೋಣ, ಯಾಕೆಂದರೆ ಕೋನ್ ಅಂತೇಳಿ ಆ ಪೈ ಆರ್ ಸ್ಕ್ವಯರ್ ಎಚ್. ಅದೇ ರೀತಿ ಗೋಳದ ಘನಫಲ ನಾಲ್ಕು ಬೈ ಮೂರು ಪೈ ಆರ್ ಕ್ಯೂಬ್. ಇಲ್ಲಿ ಆರನ್ನು ನಾವು ಗೋಳ ಸ್ಪಿಯರ್ ಆಗಿರೋದ್ರಿಂದ ಎಸ್ ಅಂತ ತಗೊಳ್ಳೋಣ. ನಾವು ಗೋಳದ ತ್ರಿಜ್ಯವನ್ನು ಕಂಡುಹಿಡಬೇಕಾಗಿದೆ ಮಕ್ಕಳೇ. ಹಾಗಾದರೆ ನೋಡಿ, ಇಲ್ಲಿ ಒಂದು ಪೈ ಸಮಚಿಹ್ನೆಯಿಂದ ಆ ಕಡೆ ಈ ಕಡೆ ಇರತಕ್ಕಂಥ ಪೈ ಪೈ ಕ್ಯಾನ್ಸಲ್ ಆಯಿತು. ಸಮಚಿಹ್ನೆಯಿಂದ ಎರಡೂ ಕಡೆ ಛೇದದಲ್ಲಿರ್ತಕ್ಕಂಥ ಮೂರು ಮೂರು ಕ್ಯಾನ್ಸಲ್ ಆಗುತ್ತೆ. ಹಾಗಾದರೆ ಉಳಿತಕ್ಕಂಥ ಆರ್ ಸ್ಕ್ವೇರ್ಗೆ ನಾವು ಬೆಲೆಯನ್ನು ಆದೇಶ ಮಾಡೋದಾದರೆ ಶಂಕುವಿನ ತ್ರಿಜ್ಯ ಆರ್ ನಮಗೆ ಗೊತ್ತಿದೆ ಆರು ಸೆಂಟಿಮೀಟರ್ ಅಂತೇಳಿ, ಹಾಗಾಗಿ ಆರು ಇಂಟು ಆರು. ಮತ್ತು ಶಂಕುವಿನ ಎತ್ತರ ಇಪ್ಪತ್ನಾಲ್ಕು ಅಂತ ಗೊತ್ತಿದೆ, ಹಾಗಾಗಿ ಇಪ್ಪತ್ನಾಲ್ಕು ಅಂತ ಆದೇಶ ಮಾಡೋಣ. Is equal to ಉಳಿದಿರ್ತಕ್ಕಂಥದ್ದು ನಾಲ್ಕು ಆರ್ ಕ್ಯೂಬ್. ಹಾಗಾದರೆ ನಮಗೆ ಬೇಕಾಗಿರ್ತಕ್ಕಂಥ ಆರ್ ಕ್ಯೂಬನ್ನು ಇಟ್ಕೊಂಡು ಅಲ್ಲಿ ಗುಣಿಸು ನಾಲ್ಕನ್ನು ಈ ಕಡೆ ಕಳಿಸೋಣ. ಆಗ ಆರು ಇಂಟು ಆರು ಇಂಟು ಇಪ್ಪತ್ನಾಲ್ಕು, ಅಲ್ಲಿ ಗುಣಿಸು ನಾಲ್ಕು ಈ ಕಡೆ ಬಂದಿದೆ, ಭಾಗಿಸು ನಾಲ್ಕು ಈ ಕಡೆ ಉಳ್ಕೊಂಡಿರ್ತಕ್ಕಂಥದ್ದು ಕೇವಲ ಆರ್ ಕ್ಯೂಬ್ ಎಸ್. ನಾಲ್ಕೊಂದಲೇ ನಾಲ್ಕು, ನಾಲ್ಕಾರಲೆ ಇಪ್ಪತ್ನಾಲ್ಕು. ಹಾಗಾದರೆ ಆರು ಇಂಟು ಆರು ಇಂಟು ಆರು ಆರ್ ಕ್ಯೂ ಆರು ಕ್ಯೂಬ್ ಅಂತಾಗುತ್ತೆ. ಆರು cube is equal to R cube S ಅಂತಾಗುತ್ತೆ. ಅಂದರೆ ಆರು ಕ್ಯೂಬ್ is equal to ಎರಡೂ ಕಡೆಗೂ ಎರಡೂ ಕಡೆಗೂ ಘನ ಇರೋದ್ರಿಂದ, ಕ್ಯೂಬ್ ಇರೋದ್ರಿಂದ ನಾವು ಬಿಟ್ಟಾಗ ಆರ್ is equal to ಆರು, ಆರು is equal to R ಅಂತ ಬಂತು. ಹಾಗಾದರೆ ನಮಗೆ ಆ ಒಂದು ಸ್ಪಿಯರ್ ಅಂದರೆ ಗೋಳದ ತ್ರಿಜ್ಯ ಆರು ಸೆಂಟಿಮೀಟರ್ ಆಗಿದೆ. ಗೋಳದ ತ್ರಿಜ್ಯ ಆರು ಸೆಂಟಿಮೀಟರ್ ಆಗಿದೆ ಮಕ್ಕಳೇ. ಮಕ್ಕಳೇ, ನಾವು ಇನ್ನೊಂದು ಉದಾಹರಣೆಯನ್ನು ಗಮನಿ ಗಮನಿಸೋಣ. ನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟರ್ ತ್ರಿಜ್ಯವುಳ್ಳ ಲೋಹದ ಗೋಳವನ್ನು ಕರಗಿಸಿ ಅದನ್ನು ಆರು ಸೆಂಟಿಮೀಟರ್ ತ್ರಿಜ್ಯವಿರುವ ಸಿಲಿಂಡರಿನ ಆಕಾರದಲ್ಲಿ ಮರುರೂಪ ನೀಡಲಾಗಿದೆ. ಸಿಲಿಂಡರಿನ ಎತ್ತರವನ್ನು ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಒಂದು ಲೋಹದ ಗೋಳವನ್ನು ಕರಗಿಸಿ ಸಿಲಿಂಡರಿನ ರೂಪಕ್ಕೆ ಮರುರೂಪ ನೀಡಲಾಗಿದೆ. ಗೋಳವನ್ನು ಕರಗಿಸುವುದಕ್ಕಿಂತ ಮುಂಚೆ ಇದ್ದಂಥ ಗೋಳದ ತ್ರಿಜ್ಯ ನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟರ್. ಅದನ್ನು ಕರಗಿಸಿ ಸಿಲಿಂಡರ್ ಆಕಾರ ರೂಪಕ್ಕೆ ತಂದಾಗ ಅದರ ತ್ರಿಜ್ಯ ಆರು ಸೆಂಟಿಮೀಟರ್ ಇದೆ. ಹಾಗಾದರೆ ಕರಗಿಸಿ ಆರು ಸೆಂಟಿಮೀಟರ್ ತ್ರಿಜ್ಯವಿರುವ ಸಿಲಿಂಡರನ್ನು ಮಾಡಿದ ನಂತರ ಆ ಸಿಲಿಂಡರಿನ ಎತ್ತರ ಎಷ್ಟು ಎಂಬುದನ್ನು ನಾವು ಈ ಲೆಕ್ಕದಲ್ಲಿ ಕಂಡುಹಿಡಿಯಬೇಕು ಮಕ್ಕಳೇ. ಹಾಗಾದರೆ ಕರಗಿಸಿ ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಪರಿವರ್ತಿಸಿದಾಗ ಯಾವುದೇ ಘನಫಲದಲ್ಲಿ ವ್ಯತ್ಯಾಸ ಉಂಟಾಗುವುದಿಲ್ಲ. ಹಾಗಾಗಿ ಗೋಳದ ತ್ರಿಜ್ಯ ಇಲ್ಲಿ ಸಿಲಿಂಡರಿನ ತ್ರಿಜ್ಯಕ್ಕೆ ಸಮನಾಗುತ್ತದೆ. ಹಾಗಾದರೆ ಈ ಲೆಕ್ಕವನ್ನು ನಾವು ಬಿಡಿಸೋಣ. ಇಲ್ಲಿ ಗೋಳದ ತ್ರಿಜ್ಯವನ್ನು ನಾವು ಗೋಳದ ತ್ರಿಜ್ಯವನ್ನು ಆರ್ ಒನ್ ಅಂತ ಇಟ್ಕೊಳ್ಳೋಣ. ಹಾಗಾಗಿ ಗೋಳದ ತ್ರಿಜ್ಯ R one is equal to ನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟರ್ ಅಂತ ಹೇಳಿಕೊಟ್ಟಿದ್ದಾರೆ. ಅದೇ ರೀತಿ ಸಿಲಿಂಡರಿನ ತ್ರಿಜ್ಯವನ್ನು ನಾವು ಆರ್ ಟು ಅಂತ ಇಟ್ಕೊಳ್ಳೋಣ. R two is equal to ಆರು ಸೆಂಟಿಮೀಟರ್. ಹಾಗಾದರೆ ನಮಗೆ ಗೊತ್ತಿರುವಂತೆ ಗೋಳದ ತ್ರಿಜ್ಯ is equal to ಸಿಲಿಂಡರಿನ ತ್ರಿಜ್ಯ. ಹಾಗಾದರೆ ಗೋಳದ ತ್ರಿಜ್ಯದ ಘನಫಲವನ್ನು ಗೋಳದ ಸಾರಿ ಗೋಳದ ಘನಫಲ is equal to ಸಿಲಿಂಡರಿನ ಘನಫಲ. ಹಾಗಾಗಿ ಗೋಳದ ಘನಫಲ four by three pi r cube pi r one cube, ಏಕೆಂದರೆ ಆರ್ ಒನ್ ಅಂದರೆ ಇಲ್ಲಿ ಗೋಳದ ಘನಫಲ is equal to ಸಿಲಿಂಡರಿನ ಘನಫಲ. ಸಿಲಿಂಡರಿನ ಘನಫಲ ಕಂಡುಹಿಡಿತಕ್ಕಂಥ ಸೂತ್ರ pi r square h, pi r square ಇಲ್ಲಿ ಆರ್ ಟು ಸ್ಕ್ವೇರ್ ಎಚ್ ಅಂತ ಆಗುತ್ತೆ. ಹಾಗಾದರೆ ನಾವು ಸೂತ್ರಕ್ಕೆ ಬೆಲೆಗಳನ್ನು ಆದೇಶ ಮಾಡಿದಾಗ ನಾಲ್ಕು ಬೈ ಮೂರು ಇಂಟು ಮಕ್ಕಳೇ ಇಲ್ಲಿ ನಾಲ್ಕು ಬೈ ಮೂರು ಇಂಟು ಒಂದು ಪೈ ಒಂದು ಪೈ ಕ್ಯಾನ್ಸಲ್ ಆಗುತ್ತೆ. ಹಾಗಾದರೆ ಉಳಿದಿರತಕ್ಕಂಥದ್ದು ಆರ್ ಒನ್ ಅಂದರೆ ನಮಗೆ ಗೋಳದ ತ್ರಿಜ್ಯ ನಾಲ್ಕು ಪಾಯಿಂಟ್ ಎರಡು ಕ್ಯೂಬ್ ಅಂತ ಆಗುತ್ತೆ. ನಾಲ್ಕು ಪಾಯಿಂಟ್ ಎರಡು ಕ್ಯೂಬ್ ಅಂತ ಆಗುತ್ತೆ. ಅಥವಾ ನಾವು ನಾಲ್ಕು ಪಾಯಿಂಟ್ ಎರಡು ಇಂಟು ನಾಲ್ಕು ಪಾಯಿಂಟ್ ಎರಡು ಇಂಟು ನಾಲ್ಕು ಪಾಯಿಂಟ್ ಎರಡು ಅಂತೇಳಿ ಮೂರು ಸಲ ನಾವು ಬರ್ಕೊಳ್ಬೋದು. Is equal to ಈ ಕಡೆ ಉಳಿದಿರತಕ್ಕಂಥದ್ದು ಆರ್ ಟು ಸ್ಕ್ವೇರ್ ಎಚ್ ಅಂತೇಳಿ. ಆರ್ ಟು ಅಂದರೆ ಸಿಲಿಂಡರಿನ ತ್ರಿಜ್ಯ. ಸಿಲಿಂಡರಿನ ತ್ರಿಜ್ಯ ನಮಗೆ ಗೊತ್ತಿದೆ ಆರು ಸೆಂಟಿಮೀಟರ್ ಅಂತೇಳಿ. ಹಾಗಾಗಿ ಅದನ್ನು ಆರು ಇಂಟು ಆರು ಆರು ಇಂಟು ಆರು ಎಚ್ ಅಂತ ನಾವು ಬರೆಯೋಣ. ಏಕೆಂದರೆ ಎಚ್ ಅಂದರೆ ಇಲ್ಲಿ ಸಿಲಿಂಡರಿನ ಎತ್ತರವನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ ಮೂರೊಂದಲೇ ಮೂರು, ಮೂರು ನಾಲ್ಕಲೇ ಹನ್ನೆರಡು, ಅಲ್ಲಿಗೆ ಒಂದು ಪಾಯಿಂಟ್ ನಾಲ್ಕು ಅಂತಾಯಿತು. ಹಾಗಾದರೆ ನಾಲ್ಕು ಇಂಟು ಒಂದು ಪಾಯಿಂಟ್ ನಾಲ್ಕು ಇಂಟು ನಾಲ್ಕು ಪಾಯಿಂಟ್ ಎರಡು ಇಂಟು ನಾಲ್ಕು ಪಾಯಿಂಟ್ ಎರಡು ಇಂಟು ಮೂವತ್ತಾರು, ಆರಾರ್ಲೆ ಮೂವತ್ತಾರು ಎಚ್ ಅಂತ ಆಯಿತು. ಹಾಗಾದರೆ ನಾಲ್ಕು ಇಂಟು ಒಂದು ಪಾಯಿಂಟ್ ನಾಲ್ಕು ಇಂಟು ನಾಲ್ಕು ಪಾಯಿಂಟ್ ಎರಡು ಇಂಟು ನಾಲ್ಕು ಪಾಯಿಂಟ್ ಎರಡು ಇಷ್ಟನ್ನು ಗುಣಿಸಿ ಮಕ್ಕಳೇ, ನಮಗೆ ಬರ್ತಕ್ಕಂಥದ್ದು ಗುಣಲಬ್ಧ ತೊಂಬತ್ತೆಂಟು ಪಾಯಿಂಟ್ ಏಳು ಎಂಟು ನಾಲ್ಕು is equal to ಮೂವತ್ತಾರು ಎಚ್. ಹಾಗಾದರೆ ಎಚ್ ಅಂತಕ್ಕಂಥದ್ದು ಎಷ್ಟಾಗುತ್ತೆ? ತೊಂಬತ್ತೆಂಟು ಪಾಯಿಂಟ್ ಏಳು ಎಂಟು ನಾಲ್ಕು ಡಿವೈಡೆಡ್ ಬೈ ಮೂವತ್ತಾರು ಆಗುತ್ತೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ. ಹಾಗಾದರೆ ಎಚ್ is equal to ಅಂದರೆ ಸಿಲಿಂಡರಿನ ಎತ್ತರ is equal to ತೊಂಬತ್ತೆಂಟು ಪಾಯಿಂಟ್ ಏಳು ಎಂಟು ನಾಲ್ಕು ತೊಂಬತ್ತೆಂಟು ಪಾಯಿಂಟ್ ಏಳು ಎಂಟು ನಾಲ್ಕು ಡಿವೈಡೆಡ್ ಬೈ ಮೂವತ್ತಾರು. H is equal to therefore H is equal to ಮೂವತ್ತಾರರಿಂದ ಭಾಗಾಕಾರ ಮಾಡಿದರೆ ಏಳು ಎರಡು ಪಾಯಿಂಟ್ ಏಳು ನಾಲ್ಕು ನಾಲ್ಕು ಸೆಂಟಿಮೀಟರ್ ಆಗುತ್ತದೆ ಮಕ್ಕಳೇ. ಆರು ಸೆಂಟಿಮೀಟರ್, ಎಂಟು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ತ್ರಿಜ್ಯಗಳನ್ನು ಹೊಂದಿರುವ ಲೋಹದ ಮೂರು ಗೋಳಗಳನ್ನು ಕರಗಿಸಿ ಒಂದು ಲೋಟದ ಗೋಳವನ್ನು ಮಾಡಿದೆ. ಹೀಗೆ ಉಂಟಾದ ನವೀನ ಗೋಳದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಆರು ಸೆಂಟಿಮೀಟರ್, ಎಂಟು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ಮೂರು ಲೋಹದ ಗೋಳಗಳಿವೆ. ಆ ಮೂರು ಲೋಹದ ಗೋಳಗಳನ್ನು ಕರಗಿಸಿ ಒಂದು ದೊಡ್ಡ ಗೋಳವನ್ನಾಗಿ ಮಾಡಬೇಕು. ಆಗ ಉಂಟಾದಂತಹ ದೊಡ್ಡ ಗೋಳದ ತ್ರಿಜ್ಯ ಎಷ್ಟು ಇರುತ್ತದೆ ಎಂಬುದನ್ನು ನಾವು ಕಂಡುಹಿಡಿಬೇಕು. ಮಕ್ಕಳೇ, ಇಲ್ಲಿ ಗಮನಿಸಿ, ನಮಗೆ ಆರ್ ಒನ್ ಅಂತ ತೆಗೆದುಕೊಳ್ಳೋಣ. R one is equal to ಆರು ಸೆಂಟಿಮೀಟರ್ ಒಂದು ಗೋಳದ ತ್ರಿಜ್ಯ, ಇನ್ನೊಂದು ಚಿಕ್ಕ ಗೋಳದ ತ್ರಿಜ್ಯ ಆರ್ ಟು ಎಂಟು ಸೆಂಟಿಮೀಟರ್, ಮತ್ತೊಂದು ಚಿಕ್ಕ ಗೋಳದ ತ್ರಿಜ್ಯ R three is equal to ಹತ್ತು ಸೆಂಟಿಮೀಟರ್. ಆದರೆ ನವೀನ ಗೋಳದ ತ್ರಿಜ್ಯ ಅಂದರೆ ಹೊಸ ಗೋಳದ ತ್ರಿಜ್ಯ ಆರ್ ಆಗಿರಲಿ. ಹಾಗಾದರೆ ಈ ಮೂರನ್ನು ಕರಗಿಸಿದಾಗ ಬರ್ತಕ್ಕಂಥ ಹೊಸ ಗೋಳದ ಘನಫಲ ಒಂದಕ್ಕೊಂದು ಸಮನಾಗಿರ್ತವೆ. ಹಾಗಾದರೆ ನಾಲ್ಕು ಬೈ ಮೂರು pi r cube is equal to ನಾಲ್ಕು ಬೈ ಮೂರು pi r one cube plus ನಾಲ್ಕು ಬೈ ಎರಡು pi r two cube plus ನಾಲ್ಕು ಬೈ ಮೂರು ಪೈ ಆರ್ ಕ್ಯೂಬ್ ಎಂಬುದಾಗಿ ಬರೆದುಕೊಳ್ಳಬಹುದು. ಹಾಗಾದರೆ ನಾಲ್ಕು ಬೈ ಮೂರು ಪೈ ಆರ್ ಕ್ಯೂಬ್, ಹಾಗಾದರೆ ಇದರಲ್ಲಿ ನಾಲ್ಕು ಬೈ ಮೂರನ್ನು ಕಾಮನ್ ತೆಗೆದ್ರೆ r one cube plus r two cube plus r r three cube ಎಂಬುದಾಗಿ ಉಳಿಯುತ್ತೆ. ಹಾಗಾದರೆ ಎರಡೂ ಕಡೆ ನಾಲ್ಕು ಬೈ ಮೂರು ಮತ್ತು ನಾಲ್ಕು ಬೈ ಮೂರು ಎರಡೂ ಕಡೆ ತೆಗೆದಾಗ ನಮಗೆ ಬರ್ತಕ್ಕಂಥದ್ದು r cube is equal to ಇಲ್ಲಿ r one r two r three ಬೆಲೆ ನಮಗೆ ಗೊತ್ತಿದೆ. ಆ ಬೆಲೆ ಆರು ಕ್ಯೂಬ್ ಪ್ಲಸ್ ಎಂಟು ಕ್ಯೂಬ್ ಪ್ಲಸ್ ಹತ್ತು ಕ್ಯೂಬ್ ಅಂದರೆ ಆರು ಕ್ಯೂಬ್ ಅಂದರೆ ಆರು ಇಂಟು ಆರು ಇಂಟು ಆರು, ಆರು ಆರಲೆ ಮೂವತ್ತಾರು, ಮೂವತ್ತಾರು ಆರಲೆ ಇನ್ನೂರ ಹದಿನಾರು, ಎಂಟು ಕ್ಯೂಬ್ ಅಂದರೆ ಎಂಟೆಂಟ್ಲೆ ಅರವತ್ನಾಲ್ಕು, ಅರವತ್ನಾಲ್ಕು ಎಂಟ್ಲೆ ಐನೂರ ಹನ್ನೆರಡು, ಹತ್ತು ಕ್ಯೂಬ್ ಅಂದರೆ ಹತ್ತತ್ತಲೆ ನೂರು, ನೂರತ್ತಲೆ ಸಾವಿರ. ಹಾಗಾದರೆ ಇನ್ನೂರ ಹದಿನಾರು ಐನೂರ ಹನ್ನೆರಡು ಸಾವಿರವನ್ನು ಕೂಡಿಸಿದ್ರೆ ನಮಗೆ ಸಾವಿರದ ಏಳ್ನೂರ ಇಪ್ಪತ್ತೆಂಟು ಬರುತ್ತೆ. ಹಾಗಾದರೆ ಘನವನ್ನು ಈ ಕಡೆ ಕಳಿಸಿದ್ರೆ ಘನಫಲ ಘನಮೂಲ ಆಗುತ್ತೆ. ಹಾಗಾದ್ರಿಂದ ಸಾವಿರದ ಏಳ್ನೂರ ಇಪ್ಪತ್ತೆಂಟರ ಘನಮೂಲ ಆರ್ is equal to ಹನ್ನೆರಡು ಸೆಂಟಿಮೀಟರ್. ಅಂದರೆ ನಮಗೆ ಇಲ್ಲಿ ಒಂದು ಹೊಸ ಗೋಳದ ತ್ರಿಜ್ಯ ಹನ್ನೆರಡು ಸೆಂಟಿಮೀಟರ್ ಆಗುತ್ತದೆ. ಹನ್ನೆರಡು ಇಂಟು ಹನ್ನೆರಡು ಇಂಟು ಹನ್ನೆರಡು ಗುಣಿಸಿದ್ರೆ ಸಾವಿರದ ಏಳ್ನೂರ ಇಪ್ಪತ್ತೆಂಟು ಆಗುತ್ತೆ. ಹಾಗಾಗಿ ಆ ಸಾವಿರದ ಏಳ್ನೂರ ಇಪ್ಪತ್ತೆಂಟರ ಘನಮೂಲ ಹನ್ನೆರಡು ಸೆಂಟಿಮೀಟರ್. ಹಾಗಾಗಿ ಹೊಸ ಗೋಳದ ತ್ರಿಜ್ಯ ಹನ್ನೆರಡು ಸೆಂಟಿಮೀಟರ್ ಆಗಿದೆ. ಮಕ್ಕಳೇ, ನಾವೀಗ ಇನ್ನೊಂದು ಹೊಸ ಘನಾಕೃತಿ ಅಂದರೆ ನಮಗೆ ಗೊತ್ತಿರತಕ್ಕಂಥ ಒಂದು ಶಂಕು ಅಂತಕ್ಕಂಥ ಒಂದು ಘನಾಕೃತಿ ಗೊತ್ತಿದೆ. ಆ ಶಂಕುವನ್ನು ನಾವು ತೆಗೆದುಕೊಂಡು ಅದರ ಪಾದಕ್ಕೆ ಸಮಾಂತರವಾಗಿ ಒಂದು ಸಮತಲದ ಮೂಲಕ ಕತ್ತರಿಸಿದಾಗ ಆ ಒಂದು ಸಮತಲದ ಒಂದು ಕಡೆಯಲ್ಲಿ ಉಂಟಾದ ಶಂಕುವನ್ನು ಬೇರ್ಪಡಿಸಿ ಸಮತಲದ ಮತ್ತೊಂದು ಕಡೆಯಲ್ಲಿ ಉಳಿಯುವ ಒಂದು ಘನವನ್ನು ಶಂಕುವಿನ ಭಿನ್ನಕ, ಫ್ರುಸ್ಟಮ್ ಆಫ್ ಎ ಕೋನ್ ಎಂದು ಕರೆಯುತ್ತಾರೆ. ಮಕ್ಕಳೇ, ನಾವು ಒಂದು ನಮ್ಮಲ್ಲಿ ಈ ಒಂದು ಶಂಕುವಿನ ಆಕಾರ ನಿಮಗೆ ಗೊತ್ತಿದೆ. ಈ ರೀತಿ ಇರ್ತಕ್ಕಂಥ ಒಂದು ಶಂಕುವನ್ನು ನಾವು ಈ ಒಂದು ಶಂಕುವಿನ ಪಾದಕ್ಕೆ ಸಮಾಂತರವಾಗಿರುವಂತೆ ಈ ರೀತಿ ಕತ್ತರಿಸಿದಾಗ ನಮಗೆ ಉಳಿದಂಥ ಮೇಲೆ ಇರ್ತಕ್ಕಂಥದ್ದು ಚಿಕ್ಕ ಶಂಕು, ಕೆಳಗೆ ಇರ್ತಕ್ಕಂಥ ಚಿಕ್ಕ ಶಂಕುವಿನ ಈ ಭಾಗವನ್ನು ಚಿಕ್ಕ ಶಂಕುವಿನ ಈ ಭಾಗವನ್ನು ಶಂಕುವಿನ ಭಿನ್ನಕ ಅಂತೇಳಿ ನಾವು ಕರಿತೀವಿ. ಹಾಗಾದರೆ ಈ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಅವುಗಳ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ. ಶಂಕುವಿನ ಭಿನ್ನಕದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ: ಶಂಕುವಿನ ಭಿನ್ನಕದ ಘನಫಲ is equal to ಒಂದು ಬೈ ಮೂರು pi h into R one square plus R two square plus R one into R two. ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to pi R one pi into R one plus R two into L ಅಥವಾ pi L into R one plus R two. ಇಲ್ಲಿ ಎಲ್ ಅಂದರೆ ಓರೆ ಎತ್ತರ, ಶಂಕುವಿನ ಓರೆ ಎತ್ತರ L is equal to square root of h square plus R one minus R two whole square ಆಗಿರುತ್ತದೆ. ಶಂಕುವಿನ ಭಿನ್ನಕದ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to pi R one pi into R one plus R two into L plus pi R one square plus pi R two square. ಹಾಗಾದರೆ ಮಕ್ಕಳೇ, ಶಂಕುವಿನ ಭಿನ್ನಕದ ಈ ಸೂತ್ರಗಳನ್ನು ಬಳಸಿಕೊಂಡು ನಾವು ಕೆಲವು ಲೆಕ್ಕಗಳನ್ನು ಬಿಡಿಸೋಣವೇ ಬಿಡಿಸೋಣವೇ? ಹಾಗಾದರೆ ಹದಿನಾಲ್ಕು ಸೆಂಟಿಮೀಟರ್ ಎತ್ತರವಿರುವ ಒಂದು ಕುಡಿಯುವ ನೀರಿನ ಗಾಜಿನ ಲೋಟವು ಶಂಕುವಿನ ಭಿನ್ನಕದ ರೂಪದಲ್ಲಿದೆ. ಅದರ ಎರಡು ವೃತ್ತಾಕಾರದ ಪಾದಗಳ ವ್ಯಾಸಗಳು ನಾಲ್ಕು ಸೆಂಟಿಮೀಟರ್ ಮತ್ತು ಎರಡು ಸೆಂಟಿಮೀಟರ್ಗಳಾಗಿವೆ. ಗಾಜಿನ ಲೋಟದ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. ನಾವು ಕೊಟ್ಟಿರ್ತಕ್ಕಂಥ ಲೆಕ್ಕವನ್ನು ಗಮನಿಸಿದಾಗ ಇಲ್ಲಿ ಗಾಜಿನ ಲೋಟದ ಎರಡು ಪಾದಗಳು, ಒಂದು ಪಾದದ ವ್ಯಾಸ ನಾಲ್ಕು ಸೆಂಟಿಮೀಟರ್ ಅಂದರೆ ತ್ರಿಜ್ಯ ಎರಡು ಸೆಂಟಿಮೀಟರ್, ಇನ್ನೊಂದು ವ್ಯಾಸ ಎರಡು ಸೆಂಟಿಮೀಟರ್ ಎಂದರೆ ತ್ರಿಜ್ಯ ಒಂದು ಸೆಂಟಿಮೀಟರ್ ಇದೆ. ಇಲ್ಲಿ ಒಂದು ಆರ್ ಒನ್ ಬೆಲೆ ಮತ್ತು ಆರ್ ಟು ಬೆಲೆ. ಅದೇ ರೀತಿ ಈ ಶಂಕುವಿನ ಭಿನ್ನಕದ ಎತ್ತರವನ್ನು ಕೊಟ್ಟಿದ್ದಾರೆ, ಅದು ಹದಿನಾಲ್ಕು ಸೆಂಟಿಮೀಟರ್ ಆಗಿದೆ. ನಾವು ಕಂಡುಹಿಡಬೇಕಾಗಿರ್ತಕ್ಕಂಥದ್ದು ಗಾಜಿನ ಲೋಟದ ಸಾಮರ್ಥ್ಯ, ಅಂದರೆ ಗಾಜಿನ ಲೋಟದ ಘನಫಲ. ಹಾಗಾದರೆ ಗಾಜಿನ ಲೋಟದ ಘನಫಲವನ್ನು ಕಂಡುಹಿಡಿಯೋದಕ್ಕೆ ನಮಗೆ ಶಂಕುವಿನ ಗಾಜಿನ ಲೋಟವು ಶಂಕುವಿನ ಭಿನ್ನಕದ ರೂಪದಲ್ಲಿರುವುದರಿಂದ ನಾವೀಗ ಕುಡಿಯುವ ನೀರಿನ ಗಾಜಿನ ಲೋಟದ ಘನಫಲ is equal to ಒಂದು ಬೈ ಮೂರು pi h into R one square plus R two square plus R one into R two ಈ ಸೂತ್ರಕ್ಕೆ ಹಾಕಿ ಲೆಕ್ಕವನ್ನು ನಾವೀಗ ಬಿಡಿಸಬೇಕು. ಗಾಜಿನ ಲೋಟದ ಘನಫಲ ವಿ, ಇದು ಶಂಕುವಿನ ಭಿನ್ನಕದ ರೂಪದಲ್ಲಿರೋದ್ರಿಂದ ಶಂಕುವಿನ ಭಿನ್ನಕದ ಘನಫಲ is equal to ಒಂದು ಬೈ ಮೂರು pi h into R one square plus R two square plus R three square, R one square plus R two square plus R three square. ಹಾಗಾದರೆ ಶಂಕುವಿನ ಭಿನ್ನಕದ ಘನಫಲ ಒಂದು ಬೈ ಮೂರು ಇಂಟು ಪೈ ಬೆಲೆ ನಮಗೆ ಗೊತ್ತಿರುವಂತೆ ಇಪ್ಪತ್ತೆರಡು ಬೈ ಏಳು. ಅದೇ ರೀತಿ ಇಲ್ಲಿ ಗಾಜಿನ ಲೋಟದ ಎತ್ತರ ಕೊಟ್ಟಿದ್ದಾರೆ ಹದಿನಾಲ್ಕು centimetre into R one square ತ್ರಿಜ್ಯ ವ್ಯಾಸ ನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಹಾಗಾಗಿ ತ್ರಿಜ್ಯ R one is equal to ನಾಲ್ಕು ಬೈ ಎರಡು is equal to ಎರಡು. ಇಲ್ಲಿ ಆರ್ ಒನ್ ಸ್ಕ್ವೇರ್ ಆಗಿರೋದ್ರಿಂದ ಎರಡು ಸ್ಕ್ವೇರ್. ಅದೇ ರೀತಿ ತ್ರಿಜ್ಯ ಇನ್ನೊಂದು ತ್ರಿಜ್ಯ ಒಂದು square plus R one into R two ಅಂದರೆ ಎರಡು ಇಂಟು ಒಂದು. ಹಾಗಾದರೆ ವಿ is equal to ಒಂದು ಬೈ ಮೂರು ಇಂಟು ಏಳೊಂದಲೇ ಏಳು, ಏಳೆರಡಲೆ ಹದಿನಾಲ್ಕು, ಹಾಗಾಗಿ ಇಪ್ಪತ್ತೆರಡೆರಡಲೆ ನಲವತ್ತ್ನಾಲ್ಕು ಇಂಟು ಎರಡು ಸ್ಕ್ವೇರ್ ಅಂದರೆ ನಾಲ್ಕು ಪ್ಲಸ್ ಒಂದು ಸ್ಕ್ವೇರ್ ಅಂದರೆ ಒಂದು ಪ್ಲಸ್ ಎರಡು ಅಂದರೆ ಎರಡು. ಆದ್ದರಿಂದ ವಿ is equal to ಒಂದು ಬೈ ಮೂರು ಇಂಟು ನಲವತ್ತ್ನಾಲ್ಕು ಇಂಟು ನಾಲ್ಕು ಎರಡು ಆರು ಆರು ಒಂದು ಏಳು ಅಂತ ಆಯಿತು. ಹಾಗಾದರೆ ವಿ is equal to ಒಂದು ಬೈ ಮೂರು ಇಂಟು ನಲವತ್ತ್ನಾಲ್ಕು ಇಂಟು ಏಳು. ಇದನ್ನು ಇದನ್ನು ನಾವು ಸುಲಭ ರೂಪಕ್ಕೆ ತಂದಾಗ ಸುಲಭ ರೂಪಕ್ಕೆ ತಂದಾಗ ವಿ is equal to ನೂರ ಎರಡನೇ ಎರಡನೇ ಮೂರು ಸೆಂಟಿಮೀಟರ್ ಕ್ಯೂಬ್ ಆಗುತ್ತದೆ. ಮಕ್ಕಳೇ, ಇನ್ನೊಂದು ವಿಶೇಷವಾದ ಅನ್ವಯಿಕ ಸಮಸ್ಯೆಯನ್ನು ಬಿಡಿಸೋಣ. ಟರ್ಕಿ ದೇಶದ ಪ್ರಜೆಗಳು ಧರಿಸುವ ಟೋಪಿಗೆ ಫೆಜ್ ಎಂದು ಹೆಸರು. ಇದು ಶಂಕುವಿನ ಭಿನ್ನಕದ ರೂಪದಲ್ಲಿದೆ. ನೀವು ಚಿತ್ರವನ್ನು ನೋಡ್ತಾ ಇದ್ದೀರಾ. ಈ ಚಿತ್ರದಲ್ಲಿ ನೋಡಿ ಮಕ್ಕಳೇ, ಬಾಣದ ಗುರುತಿನಿಂದ ನಾನು ತೋರಿಸ್ತಾ ಇದ್ದೀನಿ. ಹಾಗಾದರೆ ಇದರ ತೆರೆದ ಭಾಗದ ತ್ರಿಜ್ಯವು, ಟೋಪಿಯ ಒಂದು ತೆರೆದ ಭಾಗದ ತ್ರಿಜ್ಯವನ್ನು ಕೊಟ್ಟಿದ್ದಾರೆ ಹತ್ತು ಸೆಂಟಿಮೀಟರ್ ಮತ್ತು ಮೇಲ್ಭಾಗದ ತ್ರಿಜ್ಯವು ನಾಲ್ಕು ಸೆಂಟಿಮೀಟರ್. ಅದರ ಓರೆ ಎತ್ತರವು ಹದಿನೈದು ಸೆಂಟಿಮೀಟರ್. ಆ ಟೋಪಿಯ ಓರೆ ಎತ್ತರವು ಹದಿನೈದು ಸೆಂಟಿಮೀಟರ್ ಆದರೆ ತಯಾರಿಸಲು ಉಪಯೋಗಿಸಿದ ವಸ್ತುವಿನ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಹಾಗಾದರೆ ನಾವೀಗ ಫೆಜ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾದರೆ ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಮೇಲ್ಭಾಗದ ವೃತ್ತಾಕಾರದ ವಿಸ್ತೀರ್ಣ, ಇಲ್ಲಿ ಎರಡು ವೃತ್ತಾಕಾರದ ವಿಸ್ತೀರ್ಣ ಇರ್ತವೆ. ಆದರೆ ನಮಗೆ ಆ ಅಲ್ಲಿ ಆ ಟೋಪಿಯ ಒಂದು ಭಾಗ ಅಲ್ಲಿ ಓಪನ್ ಇರಬೇಕಾಗತ್ತೆ. ಹಾಗಾಗಿ ಮೇಲ್ಭಾಗದ ವೃತ್ತಾಕಾರದ ವಿಸ್ತೀರ್ಣವನ್ನು ನಾವು ಕಂಡುಹಿಡಬೇಕು ಮತ್ತು ಸುತ್ತ ಬೇಕಾಗಿರ್ತಕ್ಕಂಥ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಹಾಗಾದರೆ ಟರ್ಕಿ ದೇಶದ ಪ್ರಜೆಗಳು ಧರಿಸುವ ಈ ಟೋಪಿಗೆ ಫೆಜ್ ಅಂತಕ್ಕಂಥದ್ದು ಶಂಕುವಿನ ಭಿನ್ನಕದ ರೂಪದಲ್ಲಿರುತ್ತದೆ. ಹಾಗಾಗಿ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ pi R one plus R two into L ಮತ್ತು ಪ್ಲಸ್ ಪೈ ಆರ್ ಸ್ಕ್ವೇರ್, ಅಂದರೆ ಮೇಲ್ಭಾಗದ ವೃತ್ತಾಕಾರದ ವಿಸ್ತೀರ್ಣ, ಒಂದು ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಪೈ ಆರ್ ಸ್ಕ್ವೇರ್. ಹಾಗಾದರೆ ಆರ್ ಒನ್ ಬೆಲೆಯು ಹತ್ತು ಸೆಂಟಿಮೀಟರ್, ಆರ್ ಟು ಬೆಲೆಯನ್ನು ಅವರು ಕೊಟ್ಟಿದ್ದಾರೆ, ಅಂದರೆ ಶಂಕುವಿನ ತ್ರಿಜ್ಯ ಒಂದು ಆರ್ ಒನ್ ಹತ್ತು ಸೆಂಟಿಮೀಟರ್, ಇನ್ನೊಂದು ಆರ್ ಟು ನಾಲ್ಕು ಸೆಂಟಿಮೀಟರ್ ಮತ್ತು ಅದರ ಓರೆ ಎತ್ತರ ಎಲ್ is equal to ಹದಿನೈದು ಸೆಂಟಿಮೀಟರ್ ಆಗಿದೆ. ಹಾಗಾದರೆ ಇದನ್ನು ನಾವು ಸೂತ್ರಕ್ಕೆ ಆದೇಶ ಮಾಡಿದಾಗ ಸೂತ್ರಕ್ಕೆ ಆದೇಶ ಮಾಡಿದಾಗ ನಾವಿಲ್ಲಿ ಇಪ್ ಪೈ ಬೆಲೆಯು ಇಪ್ಪತ್ತೆರಡು ಬೈ ಏಳು, ಪೈ ಬೆಲೆಯು ಇಪ್ಪತ್ತೆರಡು ಬೈ ಏಳು. ಅದೇ ರೀತಿ ಆರ್ ಒನ್ ಬೆಲೆಯು ಆರ್ ಒನ್ ಬೆಲೆಯು ಹತ್ತು.
ಆರ್ ಟು ಬೆಲೆಯು ನಾಲ್ಕು ಮತ್ತು ಓರೆ ಎತ್ತರ ಎಲ್ is equal to ಹದಿನೈದು ಮತ್ತು ಪೈ ಆರ್ ಸ್ಕ್ವೇರ್ ಇಪ್ಪತ್ತೆರಡು ಬೈ ಎರಡು ಇಂಟು ಮೇಲ್ಭಾಗದ ವೃತ್ತಾಕಾರದ ತ್ರಿಜ್ಯದ ತ್ರಿಜ್ಯ ವೃತ್ತಾಕಾರದ ತ್ರಿಜ್ಯ ನಾಲ್ಕು ಸ್ಕ್ವಯರ್, ಯಾಕೆಂದರೆ ಆರ್ ಸ್ಕ್ವೇರ್ ಅಂದರೆ ನಾಲ್ಕು ಸ್ಕ್ವೇರ್. ಇದನ್ನು ಸುಲಭ ರೂಪಕ್ಕೆ ತಂದಾಗ ಇಪ್ಪತ್ತೆರಡು ಬೈ ಏಳು, ಹತ್ತು ಪ್ಲಸ್ ನಾಲ್ಕು ಹದಿನಾಲ್ಕು ಇಂಟು ಹದಿನೈದು ಪ್ಲಸ್ ಇಪ್ಪತ್ತೆರಡು ಬೈ ಏಳು ಇಂಟು ನಾಲ್ಕು ಸ್ಕ್ವೇರ್ ಅಂದರೆ ಹದಿನಾರು. ಹಾಗಾದರೆ ಇಲ್ಲಿ ಛೇದದಲ್ಲಿ ಏಳು, ಇಪ್ಪತ್ತೆರಡು ಇಂಟು ಹದಿನಾಲ್ಕು ಇಂಟು ಹದಿನೈದನ್ನು ಗುಣಿಸಿದರೆ ನಾಲ್ಕು ಸಾವಿರದ ಆರುನೂರ ಇಪ್ಪತ್ತಾಗುತ್ತೆ, ಪ್ಲಸ್ ಇಪ್ಪತ್ತೆರಡು ಇಂಟು ಹದಿನಾರನ್ನು ಗುಣಿಸಿದಾಗ ಮುನ್ನೂರೈವತ್ತೆರಡು ಆಗುತ್ತೆ, ಛೇದದಲ್ಲಿ ಏಳಿದೆ. ಹಾಗಾಗಿ ಇದು ನಾಲ್ಕು ಸಾವಿರದ ಆರುನೂರ ಇಪ್ಪತ್ತು ಮತ್ತು ಮುನ್ನೂರೈವತ್ತೆರಡನ್ನು ನಾವು ಕೂಡಿಸಿದಾಗ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಡಿವೈಡೆಡ್ ಬೈ ಏಳು. ಹಾಗಾಗಿ ಒಟ್ಟಾರೆ ಏಳ್ನೂರ ಹತ್ತು ಸೆಂಟಿಮೀಟರ್ ಕ್ಯೂಬ್ ಎಂಬುದು ಇದಕ್ಕೆ ಆ ಒಂದು ಟೋಪಿಯನ್ನು, ಫೆಜ್ ಟೋಪಿಯನ್ನು ತಯಾರಿಸಲು ಬೇಕಾಗುವ ವಸ್ತುವಿನ ವಿಸ್ತೀರ್ಣವಾಗಿದೆ. ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೆರಡು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಇದು ವಿಷಮ ಭಿನ್ನರಾಶಿಯಲ್ಲಿದೆ. ಇದನ್ನು ನಾವು ಮಿಶ್ರ ಭಿನ್ನರಾಶಿಗೆ ಪರಿವರ್ತನೆ ಮಾಡಿದಾಗ ಇದರ ಬೆಲೆ ಏಳ್ನೂರ ಹತ್ತು ಪೂರ್ಣಾಂಕ ಮತ್ತು ಏಳನೇ ಎರಡು ಏಳನೇ ಎರಡು ಸೆಂಟಿಮೀಟರ್ ಸ್ಕ್ವಯರ್ ವಿಸ್ತೀರ್ಣ, ವಸ್ತುವಿನ ವಿಸ್ತೀರ್ಣ ಸೆಂಟಿಮೀಟರ್ ಕ್ಯೂಬ್ ಅಲ್ಲ, ಸೆಂಟಿಮೀಟರ್ ಸ್ಕ್ವಯರ್ ಆಗಿದೆ. ಮಕ್ಕಳೇ, ನಾವೊಂದು ಈ ಒಂದು ಘಟಕದಲ್ಲಿ ನಾವು ಜೋಡಿಸಿದ ಘನಾಕೃತಿಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಅವುಗಳ ಘನಫಲ ಹಾಗೂ ಶಂಕುವಿನ ಭಿನ್ನಕದ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಈ ವಿಷಯಗಳ ಬಗ್ಗೆ ನಾವು ತಿಳಿದುಕೊಂಡೆವು. ಈ ಎಲ್ಲ ವಿಷಯಗಳನ್ನು ಚೆನ್ನಾಗಿ ಮನನ ಮಾಡಿಕೊಳ್ಳಿ ಮಕ್ಕಳೇ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.